ಹಲ್ಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತೆ ಕೃಪೆಗಾಗಿ ನಾನು ಆತನಿಗೆ ಸ್ತೋತ್ರಗಳನ್ನು ಸಲ್ಲಿಸುವಂತನಾಗಿದ್ದೇನೆ. ಈ ದಿನ ವಾಕ್ಯ ದಿನಕ್ಕಾಗಿ ಕೀರ್ತನೆ ಮೂವತ್ತ ನಾಲ್ಕು ಹದಿನೆಂಟನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗುತ್ತಾನೆ, ಕುಗ್ಗಿ ಹೋದವರನ್ನು ಉದ್ಧಾರ ಮಾಡುತ್ತಾನೆ. ಪ್ರಿಯ ದೇವರ ಜನರೇ, ದೇವರ ವಾಕ್ಯ ಹೇಳ್ತದೆ, ಮುರಿದ ಮನಸ್ಸಿನವರಿಗೆ ಯೆಹೋವನು ನೆರವಾಗುತ್ತಾನೆ. ಅನೇಕ ವಿಷಯಗಳಲ್ಲಿ ನಾವು ಮುರಿಯಲ್ಪಡುತ್ತೇವೆ. ಕುಟುಂಬದ ಸಮಸ್ಯೆ, ಕೆಲಸದ ಸಮಸ್ಯೆ, ಮಕ್ಕಳ ಒಂದು ವಿಷಯಗಳಲ್ಲಿ ಅಥವಾ ಬೇರೆ ಇನ್ಯಾವುದಾದ್ರು ವಿಷಯಗಳಲ್ಲಿ ನಾವು ಮುರಿಯಲ್ಪಡುತ್ತೇವೆ. ಪ್ರತಿ ದಿನವೂ ಕೂಡ ಚಿಂತೆ ಮಾಡಿ ಮಾಡಿ ನಮ್ಮ ಜೀವನದಲ್ಲಿ ಸಂತೋಷವನ್ನು ಕಳೆದುಕೊಳ್ಳುತ್ತೇವೆ. ಅನೇಕರ ಒಂದು ಮಾತುಗಳಿಂದ ಅಥವಾ ಬೇರೆ ರೀತಿಯಂತಹ ಸಮಸ್ಯೆಗಳಿಂದ ಪ್ರತಿ ದಿನವೂ ಕೂಡ ಮುರಿಯಲ್ಪಟ್ಟಂತಹ ಸ್ಥಿತಿಗಳಲ್ಲಿ ಇರುವವರಾಗಿರುತ್ತಾರೆ. ಆದರೆ ದೇವರ ವಾಕ್ಯದಲ್ಲಿ ನಾವು ಗಮನಿಸುತ್ತೇವೆ, ಮುರಿಯಲ್ಪಟ್ಟವರಿಗೆ ದೇವರು ನೆರವಾಗುತ್ತಾನೆ. ಇವತ್ತು ಯಾವ ವಿಷಯಗಳಲ್ಲಿ ಮುರಿಯಲ್ಪಟ್ಟಿದ್ದೀರಾ ಪ್ರಿಯರೇ? ಯಾವ ಒಂದು ಸನ್ನಿವೇಶದಲ್ಲಿ ನೀವು ಮುರಿಯಲ್ಪಟ್ಟಿದ್ದೀರಾ? ದೇವರ ವಾಕ್ಯ ಹೇಳ್ತದೆ, ಯಾವ ಮನುಷ್ಯನು ಕೂಡ ನಿಮಗೆ ನೆರವಾಗಿ ನಿಮಗೆ ಸಹಾಯಕರಾಗಿ ಬರದಿದ್ದರೂ ಕೂಡ ದೇವರು ನಿಮಗೆ ಸಹಾಯಕನಾಗಿರುತ್ತಾನೆ. ಮುರಿಯಲ್ಪಟ್ಟಂತಹ ಮನಸ್ಸನ್ನ ದೇವರು ಸರಿಪಡಿಸುವಂತವನಾಗಿದ್ದಾನೆ. ಎಲ್ಲಿ ಹೋದ್ರೂ ಕೂಡ ಒಂದು ನೆಮ್ಮದಿ ಸಮಾಧಾನವನ್ನ ಕಂಡುಕೊಳ್ಳದಿರುವಾಗ ಆ ಮನುಷ್ಯನು ದೇವರನ್ನ ಹುಡುಕಲಿಕ್ಕೆ ಪ್ರಾರಂಭಿಸಿದರೆ ಆ ದೇವರಲ್ಲಿ ಸಮಾಧಾನವನ್ನ ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಮುರಿಯಲ್ಪಟ್ಟಂತಹ ಸ್ಥಿತಿಯಲ್ಲಿ ಎಂದೂ ಕೂಡ ಮನುಷ್ಯನು ಮೇಲೆ ಬರಲಿಕ್ಕೆ ಸಾಧ್ಯವಿಲ್ಲ. ಆ ಸ್ಥಿತಿಯಲ್ಲಿ ಇನ್ನೂ ಕೂಡ ಕುಗ್ಗಿ ಹೋಗುತ್ತಾನೆ ಹೊರತು ಜಯಿಸಿ ಬರಲಿಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ಏನು ಮಾಡಬೇಕು? ದೇವರಲ್ಲಿ ವಿಶ್ವಾಸವಿಟ್ಟು, ನಂಬಿಕೆ ಇಟ್ಟು ಆ ಮುರಿಯಲ್ಪಟ್ಟಂತಹ ಸ್ಥಿತಿಯಲ್ಲಿ ದೇವರನ್ನ ಸ್ತುತಿಸಿ ಕೊಂಡಾಡಲಿಕ್ಕೆ ಪ್ರಾರಂಭಿಸುವಾಗ ದೇವರು ಆಶೀರ್ವಿಸುತ್ತಾನೆ. ಯೋಬನು ಮುರಿಯಲ್ಪಟ್ಟಂತಹ ಸ್ಥಿತಿಯಲ್ಲಿದ್ದ, ತನಗಿದ್ದಂತಹ ಎಲ್ಲ ಪ್ರಾಣಿಗಳನ್ನ, ತನ್ನ ಕುಟುಂಬವನ್ನ, ಮಕ್ಕಳನ್ನ ಕಳೆದುಕೊಂಡಂತವನಾಗಿದ್ದ. ಎಲ್ಲಾ ವಿಷಯಗಳಲ್ಲೂ ಕೂಡ ಅವನು ಮುರಿಯಲ್ಪಟ್ಟವನಾಗಿದ್ದ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ಅವನ ಒಂದು ಬಾಯಿಂದಲೂ ಕೂಡ ದೇವರಿಗೆ ವಿರುದ್ಧವಾಗಿ ತಪ್ಪು ಮಾಡಿಲ್ಲ, ಅಥವಾ ತಪ್ಪನ್ನು ಹೇಳಲಿಲ್ಲ, ಅಥವಾ ದೇವರನ್ನ ಬೈಯಲಿಲ್ಲ, ದೇವರನ್ನು ದೂಷಿಸಲಿಲ್ಲ, ದೇವರಿಗೆ ನಂಬಿಗಸ್ತನಾಗಿದ್ದಾನೆಂಬುದನ್ನ ಇಲ್ಲಿ ಗಮನಿಸುವಂತರಾಗಿದ್ದೇವೆ. ಅಷ್ಟು ಮಾತ್ರ ಅಲ್ಲದೆ ದೇವರ ವಾಕ್ಯ ಹೇಳ್ತದೆ, ಕುಗ್ಗಿ ಹೋದವರನ್ನ ದೇವರು ಉದ್ಧಾರ ಮಾಡುತ್ತಾನೆ.
ಯಾವ ವಿಷಯದಲ್ಲಿ ಕುಗ್ಗಿ ಹೋಗುತ್ತಾ ಇದ್ದೀರಾ ಪ್ರಿಯರೇ? ಆ ಎಲ್ಲಾ ಸ್ಥಿತಿಗಳಲ್ಲಿ ದೇವರ ಕಡೆಗೆ ನಿಮ್ಮ ಕಣ್ಣುಗಳನ್ನು ಎತ್ತಿ ದೇವರ ವಾಕ್ಯದ ಪ್ರಕಾರವಾಗಿ ನನ್ನ ಸಹಾಯ ಎಲ್ಲಿಂದ ಬರುತ್ತದೆ? ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಯೆಹೋವನಿಂದಲೇ. ಕುಗ್ಗಿ ಹೋದ ಮನಸ್ಸೇ ದೇವರನ್ನ ಹುಡುಕಲಿಕ್ಕೆ ಪ್ರಾರಂಭಿಸು, ಸತ್ಯವನ್ನು ಹುಡುಕಲಿಕ್ಕೆ ಪ್ರಾರಂಭಿಸು. ಆ ಸತ್ಯವನ್ನು ಕಂಡುಕೊಳ್ಳುವಾಗ ಸತ್ಯವು ನಿಮಗೆ ಬಿಡುಗಡೆಯನ್ನು ಕೊಡುವಂಥದ್ದಾಗಿದೆ. ಪ್ರತಿ ಕ್ಷಣದಲ್ಲಿ ಕೂಡ ಕುಗ್ಗಿ ಹೋಗುವಾಗ ಇನ್ನು ಯಾವುದರಲ್ಲೂ ಕೂಡ ನಾನು ಇದರಿಂದ ಬಿಡುಗಡೆ ಕಾಣೋದಿಲ್ಲ ಎಂಬ ಸಂಶಯದಿಂದ ಜೀವಿಸದೆ ಅಥವಾ ಅನುಮಾನದಿಂದ ಜೀವಿಸದೆ ದೇವರಲ್ಲಿ ವಿಶ್ವಾಸವಿಡುವಾಗ ದೇವರು ನಿಮ್ಮನ್ನು ಹೊರತರುತ್ತಾನೆ, ನಿಮ್ಮನ್ನು ಆಶೀರ್ವಾದ ಮಾಡುತ್ತಾನೆ. ನಿಮ್ಮ ಮನಸ್ಸಿಗೆ ನೆಮ್ಮದಿ, ಬಲ, ತನ್ನ ಕೃಪೆ, ಆಶೀರ್ವಾದಗಳನ್ನು ಕೊಟ್ಟು ದೇವರು ನಡೆಸುವಂತಹ ದೇವರಾತನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದ ದೇವರೇ, ಕರ್ತನಿಂದ ಕೊಟ್ಟಂತೆ ಕೃಪೆಗಾಗಿ ನಿನಗೆ ಸ್ತೋತ್ರ. ಕರ್ತನೆ, ಮುರಿಯಲ್ಪಟ್ಟಂತಹ ಸ್ಥಿತಿಯಲ್ಲಿ, ಕುಗ್ಗಿ ಹೋದಂತಹ ಸ್ಥಿತಿಯಲ್ಲಿ ಯಾರಿದ್ದಾರೋ ಅವರನ್ನ ಕರುಣಿಸು ಸ್ವಾಮಿ, ಕೃಪೆ ತೋರಿಸು. ಅವರಿಗೆ ಆದರಣೆಯನ್ನ, ಸಂತೈಸುವಿಕೆಯನ್ನ, ಬಲವನ್ನ ನೀನು ಕೊಟ್ಟು ನಡೆಸಿಕೊಡಬೇಕಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ನೀನು ಆಶೀರ್ವಾದ ಮಾಡು, ಬಲಪಡಿಸು ರಾಜ. ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂಥ ದೇವರೇ, ಆಮೇನ್. ದೇವರು ನಿಮ್ಮನ್ನು ಅಧಿಕವಾಗಿ ಆಶೀರ್ವಾದ ಮಾಡಲಿ, ಬಲಪಡಿಸಲಿ. Praise Lord.